ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮ್ಮ ECONOMICS ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ನಾವು ಈ ಹಿಂದಿನ ವಿಡಿಯೋದಲ್ಲಿ ಯಾವ ರೀತಿ ನಾವು ಪಾನ್ಗಳನ್ನು ಮೂವ್ ಮಾಡಬೇಕು, ಚೆಕ್ಮೇಟ್ ಹೇಗೆ ಮಾಡೋದು ಹಾಗೂ ಸಿಂಗಲ್ ರೂಕ್ ಇದ್ದಾಗ, ಡಬಲ್ ರೂಕ್ ಇದ್ದಾಗ, ಕ್ವೀನ್ ಇದ್ದಾಗ, ಡಬಲ್ ನೈಟ್ ಇದ್ದಾಗ ಹಾಗೂ ಬಿಷಪ್ ಇದ್ದಾಗ ಯಾವ ರೀತಿ ಕಿಂಗನ್ನು ಚೆಕ್ಮೇಟ್ ಮಾಡೋದು ಹೇಗೆ ಅಂತೇಳಿ ತಿಳ್ಕೊಂಡಿದ್ವಿ. ಇವತ್ತಿನ ದಿವಸ ನಾವು ಕ್ಯಾಸ್ಲಿಂಗ್ ಅಂತಕ್ಕಂತಹ ಸ್ಪೆಷಲ್ ಮೂವ್, ಕಿಂಗ್ಗೆ ಹಾಗೂ ರೂಕ್ನ ನಡುವೆ ನಡೆಯುವಂತಹ ಸ್ಪೆಷಲ್ ಮೂವ್ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯಮಾಡಿ ನಮ್ಮ ಚಾನಲನ್ನು ಬಲಗಡೆ ಭಾಗದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಸ್ನೇಹಿತರಿಗೂ ತಿಳಿಸಿ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಸಲಹೆ ಸೂಚನೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸರಿ ವೀಕ್ಷಕರೇ, ಹಾಗಾದರೆ ನಾವು ವಿಡಿಯೋವನ್ನು ಪ್ರಾರಂಭ ಮಾಡೋಣ. ವೀಕ್ಷಕರೇ, ಈಗ ನಾವು ಕ್ಯಾಸ್ಲಿಂಗ್ ಮಾಡಬೇಕು. ಕ್ಯಾಸ್ಲಿಂಗ್ ಮಾಡಬೇಕಾದ್ರೆ ನಾವು ಏನೇನು ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನೋಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಒಂದು ಸರಿ ರೂಲ್ಸ್ ಹೇಳ್ಬಿಡ್ತೀನಿ ವೀಕ್ಷಕರೇ. ಕ್ಯಾಸ್ಲಿಂಗ್ ಮಾಡಬೇಕಾದ್ರೆ ನಾವು ಯಾವುದೇ ಕಾರಣಕ್ಕೂ ಈ ಕಿಂಗ್, ವೈಟ್ ಕಿಂಗ್ ಮತ್ತು ವೈಟ್ ರೂಕ್ನ ಯಾವುದೇ ಕಾರಣಕ್ಕೂ ಆಟ ಆಡಿರಬಾರ್ದು. ಹಾಗೂ ನಾವು ಕ್ಯಾಸ್ಲಿಂಗ್ ಮಾಡ್ದಾದ್ಮೇಲೆ ಈ ಒಂದು ರೂಕು ಕ್ಯಾಪ್ಚರ್ ಆಗಬಾರ್ದು ಅಥವಾ ಈ ಒಂದು ಕಿಂಗಿಗೆ ಚೆಕ್ ಆಗಬಾರ್ದು. ಈ ರೀತಿ ಇದ್ದಾಗ ಮಾತ್ರ ನಮಗೆ ಕ್ಯಾಸ್ಲಿಂಗ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಸರಿ, ಅದನ್ನು ಪ್ರಾಕ್ಟಿಕಲಾಗಿ ಈಗ ಮುಂದೆ ನೋಡ್ತಾ ಹೋಗೋಣ. ಇ ಫೋರ್ ಇಟ್ವಿ, ಅವರು ಇ ಫೈವ್ ಇಡ್ತಾರೆ. ನೆಕ್ಸ್ಟ್ ನೈಟ್ ಎಫ್ ತ್ರೀ ಇಡ್ತೀವಿ, ಅವರು ನೈಟ್ ಸಿ ಸಿಕ್ಸ್ ಇಡ್ತಾರೆ. ನಾವು ಬಿಷಪ್ ಸಿ ಫೋರ್ ಇಡ್ತೀವಿ, ಅವರು ನೈಟ್ ಎಫ್ ಸಿಕ್ಸ್ ಇಡ್ತಾರೆ. ನೋಡಿ ವೀಕ್ಷಕರೇ, ಈಗ ಗಮನಿಸ್ರಿ, ನಾನು ಇಲ್ಲಿವರೆಗೂ ಆಟದಲ್ಲಿ ಯಾವುದೇ ಕಾರಣಕ್ಕೂ ಈ ಒಂದು ಕಿಂಗನ್ನಾಗಲಿ ಈ ರೂಕನ್ನಾಗಲಿ ಮುಟ್ಟಿಲ್ಲ ಮತ್ತು ಆಟನೂ ಆಡಿಲ್ಲ. ಈ ಸಂದರ್ಭದಲ್ಲಿ ಈಗ ಅವರು ಎಫ್ ಸಿಕ್ಸ್ಗೆ ಇಟ್ಟಿದ್ದಾರೆ. ಗಮನಿಸ್ರಿ, ಇಲ್ಲಿ ನಮಗೆ ಯಾವುದೇ ಕಾರಣಕ್ಕೂ ಚೆಕ್ ಆಗ್ತಾ ಏನೂ ಆಗ್ತಾ ಇಲ್ಲ. ಆಮೇಲೆ ಯಾರೂ ನಮಗೆ ಚೆಕ್ ಕೂಡ ಕೊಟ್ಟಿಲ್ಲ. ಈ ಸಂದರ್ಭದಲ್ಲಿ ನಾವು ಈಗ ಚೆಕ್ ಕ್ಯಾಸ್ಲಿಂಗನ್ನು ಮಾಡ್ಕೊಬೋದು. ಕ್ಯಾಸ್ಲಿಂಗ್ ಮಾಡಬೇಕಾದ್ರೆ ನಾವು ಯಾವಾಗಲೂ ಒಂದೊಂದು ಸರಿ ತೋರಿಸ್ತಾ ಇರ್ತಾರೆ, ಎರಡು ಕೈಲಿ ಮುಟ್ಬಿಡ್ತಾರೆ, ಹಿಂಗೆ ಹಿಂಗೆ ಮುಟ್ತಾರೆ, ಹಿಂಗೆ ಇಲ್ಲ ಹಿಂಗೆ ಮುಟ್ತಾರೆ. ಈ ರೀತಿ ಮುಟ್ಬಾರ್ದು. ಅಥವಾ ರೂಕನ್ನು ಮುಟ್ಬಿಡ್ತಾರೆ. ಈ ರೂಕನ್ನು ಮುಟ್ಟಿದರೆ ಕ್ಯಾಸ್ಲಿಂಗ್ ಅವಕಾಶವನ್ನು ನೀವು ಕಳ್ಕೊಳ್ಬೇಕಾಗುತ್ತೆ. ಕ್ಯಾಸ್ಲಿಂಗ್ ಮೂವ್ ಸ್ಪೆಷಲ್ ಮೂವ್ ಇರೋದು ಕಿಂಗಿಗೋಸ್ಕರ ಮಾತ್ರ, ರೂಕಿಗಲ್ಲ. ಆದ್ದರಿಂದ ನೀವು ಕ್ಯಾಸ್ಲಿಂಗ್ ಮಾಡಬೇಕಾದ್ರೆ ಮೊದಲು ರೂಕನ್ನು ಮುಟ್ಟಬೇಕು. ರೂಕು ಕ್ಯಾಸ್ಲಿಂಗ್ ಮಾಡಬೇಕಾದ್ರೆ ಇ ಒನ್ ಸ್ಕ್ವೇರಿಂದ ಜಿ ಟು ಸ್ಕ್ವೇರ್ಗೆ ಎರಡು ಸ್ಟೆಪ್ಪು ಜಂಪ್ ಆಗುತ್ತೆ. ನಂತರ ಈ ಒಂದು ರೂಕು ಹೆಚ್ ಒನ್ನಿಂದ ಎಫ್ ಒನ್ನಿಗೆ ಬರುತ್ತೆ. ಈ ರೀತಿ ಇಡಬೇಕು. ಇದಕ್ಕೆ ಕ್ಯಾಸ್ಲಿಂಗ್ ಅಂತೀವಿ, ಸ್ಪೆಷಲ್ ಮೂವ್. ಇನ್ನೊಂದ್ಸಲಿ ತೋರಿಸ್ತೀನಿ ನೋಡಿ ವೀಕ್ಷಕರೇ.
ಈ ಸಂದರ್ಭದಲ್ಲಿ ನಾವು ಫಸ್ಟು ಕಿಂಗನ್ನು ಮುಟ್ಟಬೇಕು. ಕಿಂಗನ್ನು ಮುಟ್ಟಿ ಇ ಒನ್ನಿಂದ ಜಿ ಒನ್ಗೆ ಜಂಪ್ ಮಾಡಬೇಕು. ನೆಕ್ಸ್ಟು ರೂಕನ್ನು ಹೆಚ್ ಒನ್ನಿಂದ ಎಫ್ ಒನ್ಗೆ ಇಡಬೇಕು. ಇದಕ್ಕೆ ಕ್ಯಾಸ್ಲಿಂಗ್ ಅನ್ ಕ್ಯಾಸ್ಲಿಂಗ್ ಆಯ್ತು ಅಂತ ಹೇಳ್ತಾರೆ. ಕ್ಯಾಸ್ಲಿಂಗ್ ಮೀನಿಂಗ್ ಏನಪ್ಪ ಅಂದರೆ, ಕ್ಯಾಸಲ್ ಅಂದರೆ ಕೋಟೆ ಅಂತೇಳಿ. ನಾವು ಚದುರಂಗದ ಆಟದಲ್ಲಿ ಕಿಂಗ್ ಸೇಫ್ಟಿ ಭಾಳ ಇಂಪಾರ್ಟೆಂಟು. ಕ್ಯಾಸ್ಲಿಂಗ್ ಮಾಡೋದ್ರಿಂದ ಚೆಕ್ಮೇಟ್ ಆಗೋದನ್ನು ನಾವು ಅವಾಯ್ಡ್ ಮಾಡ್ಬೋದು ಹಾಗೂ ಕಿಂಗ್ ಸೇಫ್ಟಿ ಆಗಿರ್ತಾನೆ. ಇನ್ನುಳಿದಿರ್ತಕ್ಕಂತಹ ಎಲ್ಲ ಕಾಯಿಗಳನ್ನು ನಾವು ಫಾರ್ವರ್ಡ್ ಮಾಡ್ಕೊಂತ ಎದುರಾಳಿಯ ಮೇಲೆ ಅಟ್ಯಾಕ್ ಮಾಡ್ಬೋದು. ಆದ್ದರಿಂದಾಗಿ ನಾವು ನಮ್ಮ ಆಟ ಪ್ರಾರಂಭವಾದ ಹತ್ತು ನಡೆಗಳ ಒಳಗಾಗಿಯೇ ನಾವು ಕ್ಯಾಸ್ಲಿಂಗ್ ಮಾಡ್ಬೇಕು ಕಿಂಗ್ನ. ಈ ರೀತಿ ಮಾಡೋದ್ರಿಂದ ನಾವು ಆಟದಲ್ಲಿ ಸೋಲುವ ಸಂಭವವನ್ನು ಸಾಧ್ಯವಾದಷ್ಟು ಶೇಕಡ ಎಪ್ಪತ್ತರಷ್ಟು ಕಡಿಮೆ ಮಾಡ್ಕೊಬೋದು. ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ನಾವು ವೈಟ್ ಕಿಂಗನ್ನು ಕ್ಯಾಸ್ಲಿಂಗ್ ಮಾಡಿದ್ವಿ. ಈಗ ಬ್ಲ್ಯಾಕ್ ಕಿಂಗ್ ಯಾವ ರೀತಿ ಕ್ಯಾಸ್ಲಿಂಗ್ ಆಗುತ್ತೆ ಅಂತ ನೋಡೋಣ. ಈಗ ನಾವು ಕ್ಯಾಸ್ಲಿಂಗ್ ಮಾಡಿದ್ಮೇಲೆ ಅವರು ಬಿಷಪನ್ನು ಇ ಸೆವೆನಿಗೆ ಇಡ್ತಾರೆ, ನಾವು ರೂಕನ್ನು ಇ ಒನ್ ಇಡ್ತೀವಿ. ಈಗ ನೋಡಿ ವೀಕ್ಷಕರೇ, ಇಲ್ಲೂ ಅಷ್ಟೇ ಯಾವುದೇ ಕಾರಣಕ್ಕೂ ಈ ಕಿಂಗಿಗೆ ಯಾರೂ ಚೆಕ್ ಕೊಟ್ಟಿಲ್ಲ. ಈ ಒಂದು ನೈಟು ಅಲ್ಲ ರೂಕು ಯಾವುದೇ ರೀತಿ ಕ್ಯಾಪ್ಚರ್ ಆಗುವಂತಹ ಸಾಧ್ಯತೆ ತೀರಾ ಇಲ್ಲ, ಸಾಧ್ಯತೆ ಇಲ್ಲ. ಈ ಸಂದರ್ಭದಲ್ಲಿ ನಾವು ಫಸ್ಟ್ ನಾನು ಹೇಳಿದೆ, ಫಸ್ಟ್ ನಾವು ಕಿಂಗನ್ನು ಮುಟ್ಟಬೇಕು. ಕಿಂಗನ್ನು ಮುಟ್ಟಿ ಇ ಏಯ್ಟಿಂದ ಜಿ ಏಯ್ಟಿಗೆ ಇದನ್ನ ಜಂಪ್ ಮಾಡಬೇಕು. ನೆಕ್ಸ್ಟ್ ರೂಕನ್ನು ಎಫ್ ಏಯ್ಟಿಗೆ, ಹೆಚ್ ಏಯ್ಟಿಂದ ಎಫ್ ಏಯ್ಟಿಗೆ ಇಡಬೇಕು. ಈ ರೀತಿ ನಾವು ಕ್ಯಾಸ್ಲಿಂಗ್ ಮಾಡಿದ್ವಿ ವೀಕ್ಷಕರೇ. ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿ ಕ್ಯಾಸ್ಲಿಂಗ್ ಮಾಡಿದ್ಮೇಲೆ ಕೆಲವೊಂದು ಸಣ್ಣ ಸಣ್ಣ ನಿಯಮಗಳಿದ್ದಾವೆ, ಅವನ್ನು ಈಗ ನಾನು ಹೇಳ್ತಾ ಹೋಗ್ತೀನಿ. ನೋಡಿ ವೀಕ್ಷಕರೇ, ಈಗ ಏನಾಗ್ತಾಯಿದೆ ಅಂದರೆ ನಾವು ಕ್ಯಾಸ್ಲಿಂಗ್ ಮಾಡ್ತಾ ಇದ್ದೀವಿ ಬ್ಲ್ಯಾಕ್ ಕಡೆಯಿಂದ. ಬ್ಲ್ಯಾಕಲ್ಲಿ ಕ್ಯಾಸ್ಲಿಂಗ್ ಮಾಡಿದ ಮೇಲೆ ಇಲ್ಲಿ ನೈಟ್ ಏನಾಗ್ತಾಯಿದೆ, ಕ್ಯಾಪ್ಚರ್ ಆಗ್ತಾಯಿದೆ. ಈ ರೀತಿ ಕ್ಯಾಪ್ಚರ್ ಆಗಂಗಿದ್ರೆ ಇದು ಕ್ಯಾಸ್ಲಿಂಗ್ ಮಾಡೋಕ್ಕೆ ಬರಲ್ಲ. ನೋಡಿರಿ, ಈ ಒಂದು ಬಿಷಪ್ಪು ಈ ಒಂದು ಎಫ್ ಸ್ಕ್ವೇರ್ ಎಫ್ ಏಯ್ಟ್ ಸ್ಕ್ವೇರನ್ನು ಕಂಟ್ರೋಲ್ ಮಾಡಿದೆ. ಆದ್ದರಿಂದ ನಮಗೆ ಕ್ಯಾಸ್ಲಿಂಗ್ ಮಾಡೋಕ್ಕೆ ಅವಕಾಶ ಇಲ್ಲ. ಈ ಸಂದರ್ಭದಲ್ಲಿ ರೂಲ್ಸ್ ಇದೆ. ನೋಡಿ ವೀಕ್ಷಕರೇ, ಇನ್ನೊಂದು ಸಂದರ್ಭದಲ್ಲೂ ಕೂಡ ನಮಗೆ ಕ್ಯಾಸ್ಲಿಂಗ್ ಮಾಡೋದಕ್ಕೆ ಅವಕಾಶ ಇಲ್ಲ. ಯಾವಾಗಪ್ಪ ಅಂತಂದರೆ ಇಲ್ಲಿ ನೋಡಿರಿ, ನಾವು ಕ್ಯಾಸ್ಲಿಂಗ್ ಮಾಡಿದ ತಕ್ಷಣ ಜಿ ಏಯ್ಟಿ ಬರುತ್ತೆ ಕಿಂಗು. ಕಿಂಗ್ ಜಿ ಏಯ್ಟಿ ಬಂದ ತಕ್ಷಣ ಇಲ್ಲಿ ನೋಡ್ರಿ, ಇಲ್ಲಿ ಚೆಕ್ ಆಗುತ್ತೆ. ಈ ರೀತಿ ಚೆಕ್ ಆಗಂಗಿದ್ರು ಕೂಡ ನಮಗೆ ಕ್ಯಾಸ್ಲಿಂಗ್ ಮಾಡೋದಕ್ಕೆ ಅವಕಾಶ ಇಲ್ಲ. ಇದು ಇಲ್ಲಿಗೆ ಮೂವ್ ಆಗುತ್ತೆ. ಸರಿ ವೀಕ್ಷಕರೇ, ಈಗ ಇನ್ನೂ ಯಾವ ರೀತಿ ನಮಗೆ ಕ್ಯಾಸ್ಲಿಂಗ್ ಮಾಡೋದಕ್ಕೆ ಅವಕಾಶ ಆಗಲ್ಲ ಅನ್ನೋ ಸಂದರ್ಭಗಳನ್ನು ಈಗ ನೋಡ್ತಾ ಹೋಗೋಣ. ಇ ಫೋರ್ಗೆ ಪಾನ್ ಇಡ್ತಾರೆ, ಅವರು ಇ ಫೈವ್ ಇಡ್ತಾರೆ, ನಾವು ನೈಟ್ ಎಫ್ ತ್ರೀಗೆ ಇಡ್ತೀವಿ, ಅವರು ನೈಟ್ ಸಿ ಸಿಕ್ಸ್ಗೆ ಇಡ್ತಾರೆ. ಈಗ ನಾವು ಪಾನು ಡಿ ಡಿ ಫೋರ್ಗೆ ಇಡ್ತೀವಿ, ಇವರು ಬಿಷಪ್ಪು ಇ ಸೆವೆನ್ಗೆ ಇಡ್ತಾರೆ, ನಾವು ನೈಟು ನಾವು ಬಿಷಪ್ನ ಸಿ ಫೋರ್ಗೆ ಇಡ್ತೀವಿ. ಅವರು ಬಂದು ಬಿಷಪಿಂದ ಬಿ ಫೋರ್ಗಿಟ್ಟು ಕಿಂಗಿಗೆ ಚೆಕ್ ಹೇಳ್ತಾರೆ. ನಾವು ಪಾನ್ನ ಇಲ್ಲಿ ಮೂವ್ ಮಾಡ್ತೀವಿ ಸಿ ಸಿ ತ್ರೀಗೆ. ನೆಕ್ಸ್ಟು ಅವರು ಈ ಪಾನನ್ನು ಡಿ ಡಿ ಸಿಕ್ಸಿಗೆ ಮೂವ್ ಮಾಡ್ತಾರೆ. ನಾವು ಈಗ ನೈಟನ್ನು ಜಿ ಫೈವ್ ಮೂವ್ ಮಾಡ್ತೀವಿ. ಈಗ ಅವರು ಪಾನನ್ನು ಎಫ್ ಸಿಕ್ಸಿಗೆ ಇಡ್ತಾರೆ. ಈ ಸಂದರ್ಭದಲ್ಲಿ ನಾವು ಚೆಕ್ ಕೊಡ್ತೀವಿ ಬಿಷಪಿಂದ. ಈ ಬಿಷಪಿಂದ ಚೆಕ್ ಕೊಟ್ಟಾಗ ಈಗ ರಾಜನ್ನ ಅವರು ಆಟ ಆಡಲೇಬೇಕಾಗುತ್ತೆ. ಅವ್ರು ರಾಜನ್ನ ಎಫ್ ಏಯ್ಟಿಗಾದರೂ ಇಡಬೇಕು, ಇಲ್ಲ ಇ ಸೆವೆನಿಗಾದರೂ ಇಡಬೇಕು, ಇಲ್ಲ ಅಂದರೆ ಡಿ ಸೆವೆನಿಗಾದರೂ ಇಡಬೇಕು. ಅಕಸ್ಮಾತ್ ಅವರು ಎಫ್ ಸೆವೆನಿಗೆ ಇಟ್ಟರು ಅಂದ್ಕೊಳ್ರಿ, ಈ ಸಂದರ್ಭದಲ್ಲಿ ಅವರು ಒಂದ್ಸಲಿ ರಾಜನ್ನ ಆಟ ಆಡಿದ್ದಾರೆ. ಈಗ ನೆಕ್ಸ್ಟ್ ಆಟಕ್ಕೆ ನಾವು ಬೇರೆ ಏನಾದರೂ ಇಲ್ಲಿರ್ತಕ್ಕಂತಹ ಪಾನನ್ನು ಹೆಚ್ ತ್ರೀಗೆ ಇಟ್ವಿ ಅಂದ್ಕೊಳ್ರಿ. ಅವರು ಈ ಒಂದು ನೈಟನ್ನು ಇ ಏಯ್ಟಿಗೆ ಆಡಿರ್ತಾರೆ, ಜಿ ಏಯ್ಟಲ್ಲಿರ್ತಕ್ಕಂಥ ನೈಟ್ ಇ ಸೆವೆನಿಗೆ ಆಡ್ತಾರೆ. ಇ ಸೆವೆನಿಗೆ ಆಡಿದ ಮೇಲೆ ನಾವು ಈ ಪಾನನ್ನು ಹೆಚ್ ಫೋರಿಗೆ ಮೂವ್ ಮಾಡ್ತೀವಿ. ಈ ಸಂದರ್ಭದಲ್ಲಿ ನೋಡಿರಿ, ಇದಿಲ್ಲಿದೆ ರೂಕು ಎಚ್ ಏಯ್ಟಲ್ಲಿದೆ, ಕಿಂಗು ಎಫ್ ಏಯ್ಟಲ್ಲಿದೆ. ಈಗ ಕ್ಯಾಜ್ಲಿಂಗ್ ಮಾಡೋಕ್ಕೆ ಅವಕಾಶವನ್ನು ತನ್ನ ಸ್ಪೆಷಲ್ ಮೂವನ್ನು ಕಳ್ಕೊಂಡಿದೆ. ಈ ಸಂದರ್ಭದಲ್ಲಿ ಅದು ಯಾವುದೇ ಕಾರಣಕ್ಕೂ ಕ್ಯಾಜ್ಲಿಂಗ್ ಮಾಡೋಕ್ಕೆ ಬರೋದಿಲ್ಲ. ಇದೇ ರೀತಿಯಾಗಿ ವೀಕ್ಷಕರೇ ಮತ್ತೆ ಇ ಫೋರ್ ಆಡ್ತೀವಿ, ಇ ಫೈವ್ ಆಡ್ತಾರೆ. ನಾವು ನೈಟ್ ಎಫ್ ತ್ರೀ ಆಡ್ತೀವಿ, ಅವರು ನೈಟ್ ಸಿ ಸಿಕ್ಸ್ ಆಡ್ತಾರೆ. ನಾವು ಪಾನು ಡಿ ಫೋರ್ ಆಡ್ತೀವಿ, ಅವರು ಪಾನು ಡಿ ಸಿಕ್ಸ್ಗೆ ಇಡ್ತಾರೆ. ನಾವು ನೈಟ್ ಜಿ ಫೈವ್ ಇಡ್ತೀವಿ, ಅವರು ಪಾನು ಹೆಚ್ ಸಿಕ್ಸಿಗೆ ಮೂವ್ ಮಾಡ್ತಾರೆ. Knight into pawn F seven. ನೋಡಿರಲ್ಲ ವೀಕ್ಷಕರೇ, knight into pawn F seven ಮಾಡಿದ್ವಿ. ಈ ಸಂದರ್ಭದಲ್ಲಿ ನೋಡ್ರಿ, ಇಲ್ಲಿ ಆನೆನೂ ಹೋಗುತ್ತೆ, ರೂಕ್ ಹೋಗುತ್ತೆ, ಹಾಗೂ ಹೆಚ್ ಏಯ್ಟಲ್ಲಿರ್ತಕ್ಕ ರೂಕು ಹಾಗೂ ಡಿ ಏಯ್ಟಲ್ಲಿರ್ತಕ್ಕಂತಹ ಕ್ವೀನಿಗೆ ಫೋರ್ಕ್ ಮಾಡಿದೆ. chess ಲ್ಯಾಂಗ್ವೇಜಲ್ಲಿ ಫೋರ್ಕ್ ಅಂದರೆ ಒಂದೇ ಸಾರಿಗೆ ಎರಡು ಕಾಯಿಗಳನ್ನು ಅಥವಾ ಮೂರು ಕಾಯಿಗಳನ್ನು ಅಥವಾ ನಾಲ್ಕು ಕಾಯಿಗಳನ್ನು ಒಂದೇ ಸಾರಿಗೆ ಅಟ್ಯಾಕ್ ಮಾಡುತ್ತೆ. ಆ ಒಂದು ಪವರು ಈ ಒಂದು ನೈಟ್ಗಿದೆ. ಈ ಸಂದರ್ಭದಲ್ಲಿ ಅವರು ರಾಜನ್ ರಾಜನಿಂದ ನೈಟನ್ನು ಕಡಿಲೇಬೇಕಾಗಿರ್ತಕ್ಕಂತಹ ಸಂದರ್ಭ ನಿರ್ಮಾಣ ಆಗಿದೆ ವೀಕ್ಷಕರೇ. ಅವ್ರು ಕಡದೇ ಕಡಿತಾರೆ.
ನೋಡಿ ವೀಕ್ಷಕರೇ, ಇಲ್ಲಿ ನಾನು ಹೇಳ್ತಾ ಇರೋದು ಏನಪ್ಪ ಅಂದರೆ, ಇಲ್ಲಿ ಕಡಿದ ತಕ್ಷಣ ಏನಾಗುತ್ತಂದರೆ ರಾಜಗೆ ತಾ ತನ್ನ ತನಗಿರ್ತಕ್ಕಂತಹ ಸ್ಪೆಷಲ್ ಪವರ್ ಅಂದರೆ ಕ್ಯಾಸ್ಲಿಂಗ್ ಪವರ್ ಕಳ್ಕೊಂಡ್ಬಿಟ್ಟ. ರಾಜ ತನ್ನ ಇ ಒನ್ ಸ್ವಂತ ಸ್ಕ್ವೇರಿಂದ ಎಫ್ ಸೆವೆನ್ ಸ್ಕ್ವೇರಿಗೆ ಬಂದಿದ್ದಾನೆ. ಆದ್ದರಿಂದ ಇದು ಕ್ಯಾಸ್ಲಿಂಗ್ ಮಾಡುವಂತಹ ಅವಕಾಶವನ್ನು ತಪ್ಪಿಸ್ಕೊಂಡಿದ್ದಾನೆ, ಸ್ಪೆಷಲ್ ಮೂವ್ ಹೋಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಕ್ಯಾಸ್ಲಿಂಗನ್ನು ಯಾವ ರೀತಿ ಮಾಡಬೇಕು, ಯಾವ ಸಂದರ್ಭದಲ್ಲಿ ಮಾಡಬಾರ್ದು, ಕ್ಯಾಸ್ಲಿಂಗಿಗೆ ಇರ್ತಕ್ಕಂತಹ ರೂಲ್ಸ್ಗಳೇನು, ಎಂತಹ ನಿಯಮಗಳನ್ನು ಅಳವಡಿಸ್ಕೊಂಡಿದ್ದಾರೆ, ಕ್ಯಾಸ್ಲಿಂಗ್ ಮಾಡುವ ಮಾಡುವಾಗ ನೀವು ತೆಗೆದುಕೊಳ್ಳಬೇಕಂತಹ ಮುಂಜಾಗ್ರತಾ ಕ್ರಮಗಳು ಹಾಗೂ ಕ್ಯಾಸ್ಲಿಂಗನ್ನು ಆಟ ಪ್ರಾರಂಭವಾದಂತಹ ಹತ್ತು ನಡೆಗಳಲ್ಲೇ ನಾವು ಮಾಡಬೇಕಂತೇಳಿ ನಾನು ಮೊದಲಿಗೆ ಹೇಳಿದ್ದೀನಿ. ಇಂತಹ ಅತ್ಯಮೂಲ್ಯವಾಗಿರ್ತಕ್ಕಂಥ ಕ್ಯಾಸ್ಲಿಂಗ್ ಮಾಹಿತಿಯನ್ನು ನೀವು ತಿಳ್ಕೊಂಡಿದ್ದೀರಾ. ಕ್ಯಾಸ್ಲಿಂಗ್ ಮಾಡದೇ ಇರತಕ್ಕಂತಹ ಆಟಗಾರರು ತೀರಾ ಕಡಿಮೆ ಇದ್ದಾರೆ. ಎಂತಹ ಗ್ರ್ಯಾಂಡ್ ಮಾಸ್ಟರ್ ಆದರೂ ವರ್ಲ್ಡ್ ಚಾಂಪಿಯನ್ ಆದರೂ ಕೂಡ ಅವರು ಕ್ಯಾಸ್ಲಿಂಗ್ ಮಾಡೇ ಮಾಡ್ತಾರೆ. ನೀವು ಕೂಡ ನಿಮ್ಮ ಆಟದಲ್ಲಿ ಕ್ಯಾಸ್ಲಿಂಗನ್ನು ಅಳವಡಿಸ್ಕೊಳ್ರಿ ವೀಕ್ಷಕರೇ. ವೀಕ್ಷಕರೇ, ಕ್ಯಾಸ್ಲಿಂಗಲ್ಲಿ ಎರಡು ವಿಧ ಇದ್ದಾವೆ. ಒಂದು ಕಿಂಗ್ ಸೈಡ್ ಕ್ಯಾಸ್ಲಿಂಗು, ಇನ್ನೊಂದು queen side castling. King side castling ಅಂದರೆ ಕಿಂಗ್ ಸೈಡಲ್ಲಿ ನಾವು ಕ್ಯಾಸ್ಲಿಂಗ್ ಮಾಡಿದರೆ ಅದನ್ನು ಕಿಂಗ್ ಸೈಡ್ ಕ್ಯಾಸ್ಲಿಂಗ್ ಅಂತ ಕರಿತೀವಿ. ಕ್ವೀನ್ ಸೈಡಲ್ಲಿ ಕ್ಯಾಸ್ಲಿಂಗ್ ಮಾಡಿದರೆ ಅದನ್ನ ಕ್ವೀನ್ ಸೈಡ್ ಕ್ಯಾಸ್ಲಿಂಗ್ ಅಂತ ಮಾಡ್ತೀವಿ. ಈಗ ನೋಡೋಣ ಅದು ಯಾವ ರೀತಿ ಮಾಡ್ತೀವಿ ಅಂತೇಳಿ. E four, E five, knight F three, knight C six, bishop C four, knight F six, pawn D three, bishop E seven, bishop adjust. ನೋಡಿ ವೀಕ್ಷಕರೇ, ಯಾವುದೇ chess ಆಟದಲ್ಲಿ ಯಾವತ್ತಾದರೂ ನೀವು ಆಡಬೇಕಾದ್ರೆ ಕಾಯಿ ಬಿತ್ತಂದರೆ ಅದನ್ನು ಇಡಬೇಕಾದ್ರೆ ಅಡ್ಜಸ್ಟ್ ಅಂತೇಳಿ ಎದುರಾಳಿ ಆಟಗಾರರಿಗೆ ಹೇಳಿ ಇಡಬೇಕು, ಇಲ್ಲಾಂದರೆ ಅದು ಇಲ್ಲಿಗಲ್ ಮೂವ್ ಆಗುತ್ತೆ. ನಾವು ಬಿಷಪ್ಪನ್ನು ಇ ತ್ರೀಗೆ ಇಟ್ವಿ, ಅವರು ಪಾನನ್ನು ಡಿ ಸಿಕ್ಸ್ಗೆ ಇಡ್ತಾರೆ, ಕ್ವೀನ್ ಡಿ ಡಿ ಟೂಗೆ ಇಟ್ವಿ, ಅವರು ಬಿಷಪ್ಪನ್ನು ಇ ಸೆ ಇ ಇ ಸಿಕ್ಸ್ಗೆ ಇಟ್ ಇಟ್ಟಿದ್ದಾರೆ. ನೆಕ್ಸ್ಟು ನೈಟ್ ಸಿ ತ್ರೀಗೆ ಇಡ್ತೀವಿ, ಅವರು ಕ್ವೀನ್ನ ಡಿ ಸೆವೆನ್ಗೆ ಇಡ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಈಗ ನಮಗೆ ಕ್ವೀನ್ ಕಿಂಗ್ ಸೈಡು ಖಾಲಿ ಇದೆ, ಕ್ವೀನ್ ಸೈಡು ಖಾಲಿ ಇದೆ. ಈ ರೂಕ್ ನಾನು ಇದುವರೆಗೂ ಆಡಿಲ್ಲ, ಕಿಂಗನ್ನು ಆಟ ಆಡಿಲ್ಲ, ಹಾಗೂ ಈ ರೂಕನ್ನು ಕೂಡ ಆಟ ಆಡಿಲ್ಲ. ಈ ರೂಕು ಕ್ಯಾಪ್ಚರ್ ಆಗ್ತಾ ಇಲ್ಲ, ಕಿಂಗಿಗೆ ಯಾರೂ ಚೆಕ್ ಇಲ್ಲ, ಈ ರೂಕ್ ಕೂಡ ಕ್ಯಾಪ್ಚರ್ ಆಗ್ತಾ ಇಲ್ಲ. ಇಲ್ಲಿ ನೀವು ಗಮನಿಸೋದಾದರೆ ವೀಕ್ಷಕರೇ, ಇದುವರೆಗೂ ಕೂಡ ನಾನು ಈ ರೂಕ್ ಆಡಿಲ್ಲ, ಕಿಂಗ್ ಆಡಿಲ್ಲ, ಹಾಗೂ ಈ ಬಿಷಪ್ಪು ಕೂಡ ಆಡಿಲ್ಲ. ಈ ರೂಕು ಆ ರೂಕು ಕ್ಯಾಪ್ಚರ್ ಕೂಡ ಆಗ್ತಾ ಇಲ್ಲ, ಕಿಂಗಿಗೆ ಯಾವುದೇ ರೀತಿಯ ಥ್ರೆಟನ್ ಇಲ್ಲ, ಚೆಕ್ಕು ಕೂಡ ಆಗ್ತಾ ಇಲ್ಲ, ಚೆಕ್ಮೇಟ್ ಆಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ವೀಕ್ಷಕರೇ, ನಾನು ಆಗಲೇ ಹೇಳಿದ್ದೀನಿ, ಕಿಂಗ್ ಸೈಡ್ ಕ್ಯಾಸ್ಲಿಂಗ್ ಮಾಡಬೇಕಾದ್ರೆ ಕಿಂಗನ್ನು ಜಿ ಒನ್ಗೆ ಇಡಬೇಕು, ರೂಕನ್ನು ಹೆಚ್ ಇನ್ ಒನ್ನಿಂದ ಎಫ್ ಒನ್ಗೆ ಇಡಬೇಕು. ಇದು ಕಿಂಗ್ ಸೈಡ್ ಕ್ಯಾಸ್ಲಿಂಗ್.
ನೆಕ್ಸ್ಟು ಕ್ವೀನ್ ಸೈಡ್ ಕ್ಯಾಸ್ಲಿಂಗ್ ಅಂದರೆ ಹುಷಾರಾಗಿ ಗಮನಿಸಿರಿ ವೀಕ್ಷಕರೇ, ಈ ಕಡೆಗಾದರೂ ಈ ಕಡೆಗಾದರೂ ಕಿಂಗ್ ಯಾವಾಗಲೂ ಎರಡು ಮನೆ ಮೂವ್ ಆಗುತ್ತೆ. ನೋಡಿ ವೀಕ್ಷಕರೇ, ಇ ಒನ್ನಿಂದ ಸಿ ಒನ್ನಿಗೆ ಕ್ಯಾಪ್ಚರ್ ಮಾಡಬೇಕು. ಇಲ್ಲಿ ರೂಕು ಫೋರ್ತ್ ಹೌಸ್ ಅಂದರೆ ಡಿ ಒನ್ ಸ್ಕ್ವೇರಿಗೆ ಜಂಪ್ ಆಗುತ್ತೆ. ಇದು ಕ್ವೀನ್ ಸೈಡ್ ಕ್ಯಾಸ್ಲಿಂಗ್. ಇಲ್ಲಿ ಇನ್ನೊಂದ್ಸರಿ ಗಮನಿಸ್ರಿ ವೀಕ್ಷಕರೇ, ಇಲ್ಲಿ ಅಷ್ಟೇ ಕಿಂಗ್ ಇ ಏಯ್ಟಲ್ಲಿದೆ, ಜಿ ಏಯ್ಟಿಗಿಟ್ಟು ಎಫ್ ಏಯ್ಟಿಗೆ ರೂಕ್ ಇಟ್ಟರೆ ಇದನ್ನು ಕಿಂಗ್ ಸೈಡ್ ಕ್ಯಾಸ್ಲಿಂಗ್ ಅಂತ ಕರಿತೀವಿ. ಅದೇ ರೀತಿಯಾಗಿ ಈ ಕಿಂಗನ್ನು ಇ ಏಯ್ಟಿಂದ ಸಿ ಏಯ್ಟಿಗಿಟ್ಟು ರೂಕನ್ನು ಡಿ ಏಯ್ಟಿಗಿಟ್ಟರೆ ಇದನ್ನು ಕ್ವೀನ್ ಸೈಡ್ ಕ್ಯಾಸ್ಲಿಂಗ್ ಅಂತ ಕರಿತೀವಿ. ಸಾಧ್ಯವಾದಷ್ಟು ಮಟ್ಟಿಗೆ ಬಹಳಷ್ಟು ಆಟಗಾರರು ನಾನು ಗಮನಿಸಿದ ಹಾಗೆ ಹಾಗೂ ಹಲವಾರು ಪುಸ್ತಕಗಳಲ್ಲಿ ತೋರಿಸಿದಲ್ಲಿ ಕ್ವೀನ್ ಸೈಡ್ ಕ್ಯಾಸ್ಲಿಂಗ್ ಮಾಡೋದು ತೀರಾ ಕಡಿಮೆ. ಕ್ವೀನ್ ಸೈಡ್ ಕ್ಯಾಸ್ಲಿಂಗ್ ಮಾಡ್ತಾ ಇದ್ದಾರಂದರೆ ಅವರು ಆಟವನ್ನು ತುಂಬ ಪ್ರಿಪ್ರೇಷನ್ ಮಾಡಿರ್ತಾರೆ ಅಥವಾ ಟ್ರ್ಯಾಪ್ ಮಾಡಬೇಕಂತಹ ಸಂದರ್ಭದಲ್ಲಿ ಮಾತ್ರ ಮಾಡ್ತಾರೆ. ಆದ್ದರಿಂದ ನೀವು ಕ್ವೀನ್ ಸೈಡ್ ಕ್ಯಾಸ್ಲಿಂಗ್ ಮಾಡ್ತಾ ಇದ್ದೀರಂದರೆ ಸ್ವಲ್ಪ ಹುಷಾರಾಗಿ ಕ್ಯಾಸ್ಲಿಂಗ್ ಮಾಡೋದು ಬಹಳ ಉತ್ತಮ. ಯಾಕಂದರೆ ನೀವು ಕ್ವೀನ್ ಕ್ವೀನ್ ಸೈಡ್ ಕ್ಯಾಸ್ಲಿಂಗ್ ಮಾಡ್ತಾ ಇದ್ದೀರಂತಂದರೆ ಈ ಒಂದು ಪಾನು ಐಸೋಲೇಟೆಡ್ ಆಗಿರುತ್ತೆ. ಇಲ್ಲಿ ನೈಟ್ ಇದೆ ಸರಿ, ಅಕಸ್ಮಾತ್ ನೈಟ್ ಇಲ್ಲ ಅಂದರೆ ಈ ಒಂದು ಪಾನು ಐಸೋಲೇಷನ್ ಆಗಿರುತ್ತೆ, ಇಲ್ಲಿ ಬಂದು ಚೆಕ್ಮೇಟ್ ಆಗೋ ಸಾಧ್ಯತೆ ಭಾಳ ಇರುತ್ತೆ. ಆದ್ದರಿಂದ ಕ್ವೀನ್ ಸೈಡ್ ಕ್ಯಾಸ್ಲಿಂಗ್ ಆದ ತಕ್ಷಣವೇ ನೀವು ಒಂದು ಪ್ರಮುಖವಾಗಿರ್ತಕ್ಕಂತಹ ಅಂಶವನ್ನು ಗಮನಿಸಬೇಕು. ಏನಪ್ಪ ಅಂತಂದರೆ ಕ್ವೀನ್ ಸೈಡ್ ಕ್ಯಾಸ್ಲಿಂಗ್ ಆದ ತಕ್ಷಣವೇ ಇವರು ಯಾವುದಾದ್ರೂ ಬೇರೆ ಮೂವ್ ಮಾಡಿದ ತಕ್ಷಣ ಎಚ್ ಸಿಕ್ಸಿಗೆ ಇಡ್ತಾರೆ ಪಾನನ್ನು. ಆ ತಕ್ಷಣವೇ ನೆಕ್ಸ್ಟ್ ಮೂವೇ ನೀವು ಕಿಂಗನ್ನು ಬಿ ಒನ್ನಿಗೆ ಇಡಬೇಕು. ಇವ್ರು ಕಿಂಗನ್ನು ಬಿ ಒನ್ನಿಗೆ ಇಟ್ಟ ತಕ್ಷಣ ಇವರು ಕೂಡ ಕಿಂಗು ಬಿ ಏಯ್ಟಿಗೆ ಇಡಬೇಕು. ಇದನ್ನ ಯಾಕೆ ಹೇಳ್ತೀನಂದರೆ this is the one of the most safest place ಅಂತೇಳಿ ನಾವು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಅಕಸ್ಮಾತ್ ಏನಾದರೂ ಇದನ್ನು ಮರ್ತ್ರಿ ಅಂದರೆ ಚೆಕ್ಮೇಟ್ ಆಗೋ ಸಾಧ್ಯತೆ ಭಾಳ ಇರುತ್ತೆ. ನೋಡಿ ವೀಕ್ಷಕರೇ, ಚದುರಂಗದಲ್ಲಿ ಸಣ್ಣ ಸಣ್ಣ ಕೂದಲೆಳೆಯ ತಪ್ಪುಗಳು ಫ್ಯಾಟಲ್ ಮಿಸ್ಟೇಕಿಗೆ ಕಾರಣ ಆಗ್ತವೆ. ಈ ಒಂದು ಸೋಲನ್ನು, ಈ ಒಂದು ಚೆಕ್ಮೇಟನ್ನು ತಪ್ಪಿಸ್ಕೊಬೇಕಂದ್ರೆ ಇಂತಹ ಸಣ್ಣ ಸಣ್ಣ ತಂತ್ರಗಳನ್ನು ನೀವು ಬಳಸ್ಕೊಬೇಕು. ವೀಕ್ಷಕರೇ, ದಯಮಾಡಿ ನೀವು ಈ ವೀ ಈ ವಿಡಿಯೋವನ್ನು ವೀಕ್ಷಣೆ ಮಾಡ್ತಾ ಇದ್ದರೆ ನಾನು ಹೇಳ್ತಕ್ಕಂತಹ ಸಣ್ಣ ಪುಟ್ಟ ಪಾಯಿಂಟ್ಗಳನ್ನು ಒಂದು ಸಣ್ಣದಾಗಿ ನೋಟ್ಸ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಾನು ಇಂತಹ ನೂರಾರು ಪುಟಗಳಷ್ಟು ನೋಟ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅಂತಹ ವಿಷಯಗಳನ್ನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ವಿಷಯ ಗಮನಿಸಿರಿ ವೀಕ್ಷಕರೇ, ಕ್ಯಾಸ್ಲಿಂಗ್ ಮಾಡ್ದಲೇ ನೀವು ಆಟ ಆಡ್ತಾ ಇದ್ದೀರಪ್ಪ ಅಂತಂದರೆ ಅಂದರೆ ಏನಪ್ಪ ಅಂದರೆ ಕಿಂಗ್ ಮಿಡ್ಲಲ್ಲಿದ್ದ ಅಂತಂದರೆ ಚೆಕ್ಮೇಟ್ ಆಗೋ ಸಾಧ್ಯತೆ ತುಂಬ ತುಂಬ ಹೆಚ್ಚಾಗಿರ್ತತೆ. Middle king is facing more dangerous than the castle king ಅಂತ ಹೇಳ್ತಾರೆ. ಆದ್ದರಿಂದ ದಯಮಾಡಿ ಆದಷ್ಟು ನೀವು ಕ್ಯಾಸ್ಲಿಂಗ್ ಮಾಡೋದಕ್ಕೆ ತುಂಬ ಪ್ರಯತ್ನ ಪಡಿ.
ಆಮೇಲೆ ಇನ್ನೊಂದು ನೀವು ಗಮನಿಸಬೇಕು, ಯಾವಾಗಲೂ ನೀವು ಕ್ಯಾಸ್ಲಿಂಗ್ ಮಾಡಬೇಕಾದ್ರೆ ಎದುರಾಳಿ ಯಾವ ಕಡೆ ಕ್ಯಾಸ್ಲಿಂಗ್ ಮಾಡಿದಾನೆ ಅನ್ನೋದನ್ನು ಗಮನಿಸಿ ನೀವು ಕ್ಯಾಸ್ಲಿಂಗ್ ಮಾಡಬೇಕು. ಈಗ ಎದುರ ಎದುರಾಳಿ ಕ್ವೀನ್ ಸೈಡ್ ಕ್ಯಾಸ್ಲಿಂಗ್ ಮಾಡಿದ್ದಾನೆ, ಈಗ ನಾವು ಕೂಡ ಕ್ವೀನ್ ಸೈಡೇ ಕ್ಯಾಸ್ಲಿಂಗ್ ಮಾಡಬೇಕು. ಯಾಕಂದರೆ ಎದುರಾಳಿ ಅಟ್ಯಾಕ್ ಮಾಡಬೇಕಾದ್ರೆ ನಮ್ಮ ಕಿಂಗ್ ಅವ್ರ ಕಿಂಗ್ ಎದುರಾಬಾದ್ರ ಇರ್ತಾನೆ. ಆ ಸಂದರ್ಭದಲ್ಲಿ ನಮ್ಮವರು ಎಲ್ಲ ರಕ್ಷಣಾ ಡಿಫೆನ್ಸಿಗೆ ಕರೆಕ್ಟಾಗಿ ನಾವು ಹೋರಾಟ ಮಾಡ್ಬೋದು. ಅಕಸ್ಮಾತ್ ನಾವೇನಾದರೂ ಆಪೋಸಿಟ್ ಸೈಡ್ ಏನಾದರೂ ಕ್ಯಾ ಆಪೋಸಿಟ್ ಸೈಡ್ ಏನಾದರೂ ಕ್ಯಾಸ್ಲಿಂಗ್ ಮಾಡಿದರೆ ಏನಾಗುತ್ತೆ ಅಂತಂದರೆ, ಈಗ ನೋಡ್ರಿ, ಈ ಕಿಂಗು ಇಲ್ಲಿ ತುಂಬ ಸೇಫ್ಟಿಯಾಗಿದ್ದಾನೆ. ಇಲ್ಲಿ ಇಲ್ಲಿ ಇವರೆಲ್ಲರೂ ಅಟ್ಯಾಕ್ ಮಾಡ್ತಾಯಿದ್ದಾರೆ, ನಾವು ಅಟ್ಯಾಕ್ ಮಾಡ್ತಾಯಿದ್ದೀವಿ ಬಿಡ್ರಿ. ಆದರೂ ಹೇಳೋದಕ್ಕೆ ಸ ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಈ ಪಾನ್ಗಳು ಈ ರೀತಿ ಮೂವ್ ಆಗಿ ಬಂದು ಬಂದು ಬಂದರೆ, ಈ ರೀತಿ ರೂಕ್ ಬಂದರೆ ಚೆಕ್ಮೇಟ್ ಆಗೋ ಸಾಧ್ಯತೆ ಭಾಳ ಇರುತ್ತೆ ಈ ರೀತಿ ಆಪೋಸಿಟ್ ಆದಾಗ. ಅದಕ್ಕೆ ದಯಮಾಡಿ ನೀವು ಆದಷ್ಟು ಗಮನಿಸಬೇಕಾಗಿರ್ತಕ್ಕಂಥ ವಿಷಯ ಏನಂದರೆ, ಆಪೋಸಿಟ್ ಕ್ಯಾಸ್ಲಿಂಗ್ ಮಾಡಬೇಡ್ರಿ. ಆದಷ್ಟು ಅಲ್ಲ ಆಪೋಸಿಟ್ ಕ್ಯಾಸ್ಲಿಂಗ್ ಮಾಡಿರಿ, ಆದಷ್ಟು ಅದರ ವಿರುದ್ಧ ದಿಕ್ಕಿನಲ್ಲಿ ಈ ಕಡೆಗೆ ಮಾಡೋಕ್ಕೆ ಹೋಗಬೇಡ್ರಿ, ಅದರಿಂದ ಭಾಳ ತೊಂದರೆ ಆಗುತ್ತೆ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಕ್ಯಾಸ್ಲಿಂಗ್ ಮಾಡೋದ್ರಿಂದ ಇನ್ನೂ ನಿಮಗೆ ತುಂಬ ಉಪಯೋಗವಾಗುವಂತಹ ಒಂದು ಅಂಶ ಏನಪ್ಪ ಅಂದರೆ, ಕ್ಯಾಸ್ಲಿಂಗ್ ಮಾಡಿದಾಗ ಕಿಂಗ್ ಸೇಫ್ ಆಗ್ತಾನೆ, ಉಳಿದಿರ್ತಕ್ಕಂತಹ ಎರಡು ರೂಕು ಕನೆಕ್ಟೆಡ್ ರೂಕ್ ಆಗ್ತವೆ. Connected rook is more helpful in the attacking the pieces ಅಂತೇಳಿ ಹೇಳ್ತಾರೆ. ಇವು ತುಂಬ ಚೆನ್ನಾಗಿ ಅಟ್ಯಾಕ್ ಮಾಡೋದಕ್ಕೆ ಒಂದಕ್ಕೊಂದು ಕೋಆರ್ಡಿನೇಷನ್ ಸಿಗ್ತವೆ. ಆಮೇಲೆ ನೀವು ಕಿಂಗ್, ರೂಕು, ಬಿಷಪ್ಪು ಮತ್ತು ನೈಟು ಮತ್ತು ಕ್ವೀನು ಇವ್ರನ್ನ ಕಾಂಬಿನೇಷನಲ್ಲಾಗಿ ತಗೊಂಡು ನಿಮ್ಮ ಸ್ಟ್ರಾಟಜಿಯನ್ನು, ಟ್ಯಾಕ್ಟಿಕನ್ನು ಯೂಸ್ ಮಾಡಿಕೊಂಡು ಮುಂದೆ ಕಿಂಗನ್ನು ಚೆಕ್ಮೇಟ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. King safety is the most important thing in chess game ಅಂತೇಳಿ ಒಂದು ಮಾತಿದೆ. ನಾವು ರಾಜನನ್ನು ಕಾಪಾಡ್ಕೊಳೋದು ತುಂಬ ಮುಖ್ಯ. ನೀವು ಎಷ್ಟು ಕಾಯಿ ಕಡ್ದಿದ್ದೀರ ಅನ್ನೋದು ಮುಖ್ಯ ಆಗಲ್ಲ, ಚೆಕ್ಮೇಟ್ ಆದ ತಕ್ಷಣವೇ ಆಟ ಸೋಲ್ಬೇಕಾಗುತ್ತೆ. ಆದ್ದರಿಂದ ಈ ರೀತಿ ನಾವು ಕ್ಯಾಸ್ಲಿಂಗ್ ಮಾಡೋದ್ರಿಂದ ಕಿಂಗ್ ಸೇಫ್ಟಿ ಭಾಳ ಉಪಯೋಗ ಆಗುತ್ತೆ ಹಾಗೂ ಕಿಂಗ್ ಬೇಗ ಚೆಕ್ಮೇಟ್ ಆಗಲ್ಲ, ನಾವು ಎದುರಾಳಿ ಮೇಲೆ ಅಟ್ಯಾಕ್ ಮಾಡ್ಬೋದು. ಸರಿ ವೀಕ್ಷಕರೇ, ಇಲ್ಲಿವರೆಗೂ ನೀವೆಲ್ಲ ನೋಡಿದ್ದೀರಾ, ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಈ ರೀತಿಯಾಗಿ ನಾವು ಕಿಂಗ್ ಸೈಡ್ ಹಾಗೂ ಕ್ವೀನ್ ಸೈಡ್ ಕ್ಯಾಸ್ಲಿಂಗನ್ನು ಅತ್ಯಂತ ಸುಲಭವಾಗಿ ಆಟದ ಪ್ರಾರಂಭದ ಹಂತದಲ್ಲೇ ಹತ್ತು ನಡೆಗಳಲ್ಲೇ ಮಾಡ್ಬೋದು. ಈ ಒಂದು ತಂತ್ರವನ್ನು ಅಳವಡಿಸ್ಕೊಳ್ಳೋದ್ರ ಮುಖಾಂತರ ನೀವು ಆದಷ್ಟು ಬೇಗ ಚೆಸ್ಸಲ್ಲಿ ಸೋಲದೆ ಹೋರಾಟ ಮಾಡುವಂತಹ ಮನೋಭಾವವನ್ನು ಬೆಳೆಸ್ಕೊಬೋದು. ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ತುಂಬ ಚೆನ್ನಾಗಿ ವೀಕ್ಷಿಸಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಬಟನನ್ನು ಒತ್ತಿ. ಈ ಒಂದು ವಿಡಿಯೋದ ಕುರಿತು ನಿಮ್ಮ ಸಲಹೆ ಸೂಚನೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಹಂಚಿ. ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಸಲಹೆ ಅಭಿಪ್ರಾಯಗಳಿಗೆ ನಾವು ಧನಾತ್ಮಕವಾಗಿ ಪ್ರತಿಕ್ರಿಯಿಸುತ್ತೇವೆ.
ಸರಿ ವೀಕ್ಷಕರೇ, ಮುಂದಿನ ವಿಡಿಯೋ ನಿಮಗೆ ಯಾವ ತರಹದ ವಿಡಿಯೋ ಬೇಕು, ಚದುರಂಗದಾಟದ ಕುರಿತು ನಿಮಗೇನಾದರೂ ಸಮಸ್ಯೆ ಇದ್ದರೆ, ಗೊಂದಲಗಳಿದ್ದರೆ, ಯಾವುದಾದ್ರೂ ರೂಲ್ಸ್ ಬಗ್ಗೆ ನಿಮಗೇನಾದರೂ ಗೊತ್ತಿಲ್ಲ ಅಂದರೆ ಕನಿಷ್ಠ ಅದನ್ನು ಕುರಿತು ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಾವು ಖಂಡಿತ ಅದಕ್ಕೆ ಉತ್ತರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ವೀಕ್ಷಕರೇ. ಮತ್ತೆ ಮುಂದೆ ಹೊಸ ವಿಡಿಯೋದೊಂದಿಗೆ, ಹೊಸ ತಂತ್ರಗಾರಿಕೆಯೊಂದಿಗೆ, ಹೊಸ ಹುಮ್ಮಸ್ಸಿನೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್.